Poornachandra Kannada ಸಾಂಸ್ಕೃತಿಕ ಅಧ್ಯಯನ ಕೇಂದ್ರದ ಉದ್ಘಾಟನೆಯ ಮಾತುಗಳನ್ನು ಆಡೋದಕ್ಕೆ ನನ್ನನ್ನು ಕರೆದಿರೋದಕ್ಕೆ ನರೇಂದ್ರ ಅವರಿಗೆ, ಶಿವಾರೆಡ್ಡಿ ಅವರಿಗೆ ನಾನು ಋಣಿಯಾಗಿದ್ದೀನಿ. ಆ್ಯಕ್ಚುಲಿ ನಾನು ನಾಳೆ ಸ್ಟೂಡೆಂಟ್ಸ್ ಜೊತೆ ಮಾತಾಡೋದಕ್ಕೆ, ಕಾದಂಬರಿಗಳ ಮೇಲೆ ಮಾತಾಡೋದಕ್ಕೆ ನಾನು ಒಪ್ಪಿದ್ದು. ಸಡನ್ನಾಗಿ ಶಿಫ್ಟ್ ಆಗಿದೆ, ಅದರಿಂದ ನನ್ನ ಮಾತುಗಳನ್ನ ಶಿಫ್ಟ್ ಮಾಡಿಕೊಂಡು ಟ್ರೈ ಮಾಡ್ತೀನಿ. ಯಾಕೆ ತೇಜಸ್ವಿ ರಿಸರ್ಚ್ ಮಾಡಿದರು? ತೇಜಸ್ವಿ ಅವರ ಒಟ್ಟು ಬರವಣಿಗೆಯಲ್ಲಿ ನೋಡಿದ್ರೆ ಸಂಶೋಧನೆ ಇಲ್ಲದೆ ಅವರೇನೋ ಬರವಣಿಗೆ ಮಾಡಿಲ್ಲ. ಎಂಥ ರಿಸರ್ಚರ್ ಅವರು? ಗೈಡ್ ಇಲ್ಲ, ಸಂಶೋಧನಾ ಜೀತ ಪದ್ಧತಿ ಇಲ್ಲ. ಮೊದಲನೇದಾಗಿ ಅಧ್ಯಯನ ಕೇಂದ್ರದಲ್ಲಿ ನಾವು ಹೊಡಿಬೇಕಾಗಿರೋದು ಸಂಶೋಧನಾ ಜೀತ ಪದ್ಧತಿ. ಅದು ತೇಜಸ್ವಿಯಿಂದನೇ ನಾವು ತಗೊಂಡಿರೋದು. ನಾನು ಇದು ಪ್ರಯೋಗ ಮಾಡೋಕ್ಕೋಗಿ ಫೇಲ್ ಆಗಿದ್ದೀನಿ, ಬೇರೆ ಪ್ರಶ್ನೆ. ಯಾಕೆಂದರೆ ಜೀತ ಪದ್ಧತಿ ನಮ್ಮ ಹತ್ರ ಇಲ್ಲ ಅಂದ್ಬಿಟ್ಟು ಅವ್ರು 3 ವರ್ಷದಿಂದ ಜೀತ ವಿಮುಕ್ತರಾಗಿ ಬಂದೇ ಇಲ್ಲ ನನ್ನ ಹತ್ರ ಸಂಶೋಧಕರು. ಈ ಥರ ಇನ್ನೊಂದು ಬೇರೆ ಪ್ರಾಬ್ಲಮ್ ಇದೆ. ಆದರೂ ಕೂಡ ನಾವು ಯಾರು ರಿಸರ್ಚ್ ಮಾಡ್ತಾರೋ, ವೈಸ್ ಚಾನ್ಸಲರ್ ಆಗಿದ್ದವ್ರು ಚಿದಾನಂದ ಗೌಡರು ಅದನ್ನು ಬಡಪೆಟ್ಟಿಗೆ ಒಪ್ತಾರೆ ಏನೋ ಗೊತ್ತಿಲ್ಲ. ಶಿವಾರೆಡ್ಡಿಯವರು ಹೇಳ್ತಾ ಇದ್ರಲ್ಲ, ಯಾವ ವಿದ್ಯಾರ್ಹತೆ ಇಲ್ಲದೆ, ಅಂದರೆ ವಿಶ್ವವಿದ್ಯಾಲಯಗಳು ಕೇಳುವ ವಿದ್ಯಾರ್ಹತೆ ಇಲ್ಲದೇನೆ ಅಸಂಖ್ಯಾತರು ರಿಸರ್ಚ್ ಮಾಡೋದಕ್ಕೆ ರೆಡಿ ಇದ್ದಾರೆ ಮತ್ತು ಬರ್ತಾರೆ. ಅವ್ರಿಗೇನು ಮಾಡಬೇಕು ಈಗ ಅಧ್ಯಯನ ಕೇಂದ್ರ ಅಂತ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಭಾಳ ಅತ್ಯುತ್ತಮವಾದ ಉದ್ದೇಶಗಳು ಇದರಲ್ಲಿ ಇವೆ. ನಾನು ಈ ಅಧ್ಯಯನ ಕೇಂದ್ರದ ಜೊತೆಗೆ ಸದಾ ಇರ್ತೀನಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ನಾನು ಆಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಲಾಸ್ಟು ನೀವೇ ಕರೆದಿದ್ದಾಗ ಒಂದು ಮಾತಿಗೆ ನಿಲ್ಲಿಸಿದ್ದೆ. ತೇಜಸ್ವಿಯವರು ಕಡೆಯ ಸಲ ನನ್ನ ಅಥವಾ ನಾನು ಅವ್ರನ್ನ ಮೀಟ್ ಮಾಡಿದಾಗ, ಇನ್ನೇನು ತೀರ್ಕೊಳ್ಳೋಕೆ ಸ್ವಲ್ಪ ತಿಂಗಳುಗಳ ಮುಂಚೆ ಮೀಟ್ ಮಾಡಿದೆ ಅಂತ ಕಾಣುತ್ತೆ. ಒಂದು ಪ್ರಶ್ನೆ ಎತ್ತಿದ್ರು, ಎಲ್ಲ ವೇಸ್ಟ್ ಆಯ್ತಲ್ರಿ ಅಂತ. ಆ ಮಾತನ್ನು ನಾನು ಕಳೆದ ಇದೇ ತೇಜಸ್ವಿ ಪುಸ್ತಕಗಳ ಬಿಡುಗಡೆ ಸಮಾರಂಭದಲ್ಲಿ ಎತ್ತಿದ್ದೆ. ಮೊನ್ನೆ ಗೆಳೆಯರೊಬ್ಬರು ಎಲ್ಲ ವೇಸ್ಟ್ ಆಯ್ತಲ್ರಿ ಅನ್ನೋದು ಒಂದು ಕತೆ ಅಂದರು. ನನಗನ್ಸುತ್ತೆ ಅದು ತೇಜಸ್ವಿ ಬರೆದಿರುವ ಒಂದು ಮಹಾಕಾದಂಬರಿ. ಎಲ್ಲ ವೇಸ್ಟ್ ಆಯ್ತಲ್ರಿ ಅನ್ನೋದ್ರಲ್ಲಿ ಎಕ್ಸ್ಕ್ಲಮೇಟ್ರಿ ಮಾರ್ಕ್ ಇದೆಯೋ, ಕ್ವೆಶ್ಚನ್ ಮಾರ್ಕ್ ಇದೆಯೋ, ಎಲ್ಲ ವೇಸ್ಟ್ ಆಯ್ತೇನ್ರಿ ಅನ್ನುವ ಆತ್ಮಪರೀಕ್ಷೆ ಇದೆಯೋ, ಇವೆಲ್ಲವೂ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ತೇಜಸ್ವಿಯವರ ಒಟ್ಟು ಪರ್ಸನಾಲಿಟಿಯಿಂದ, ಒಟ್ಟು ಕೆಲಸದಿಂದ ನಾವು ಪಡಿಬೇಕಾಗಿರೋದು ಒಂದು ಮುಖ್ಯವಾದ ಸಂದೇಶ ಅಂದರೆ, ಎಲ್ಲ ಕಾಲದಲ್ಲಿಯೂ ಕೂಡ ಸೂಕ್ಷ್ಮವಾದ ಓದುಗರು, ಸೂಕ್ಷ್ಮವಾದ ಸಂಶೋಧಕಿಯರು, ಸಂಶೋಧಕರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಓದುಗಿಯರು ಮತ್ತು ಓದುಗರು ತಯಾರಾಗ್ತಾರೆ ಅನ್ನುವ ನಂಬಿಕೆಯಿಂದಲೇ ನಾವು ಶುರು ಮಾಡಬೇಕು. ತೇಜಸ್ವಿ ಕೇಳಿದ್ರೆ ಈ ರೀತಿ ಅಧ್ಯಯನ ಕೇಂದ್ರ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ರು. ಅವ್ರ ಮಾತನ್ನು ಕೇಳದೇ ಇರೋದೇ ಕ್ಷೇಮ ಈ ವಿಚಾರದಲ್ಲಿ. ಹಾಂ ಸರ್, ನಿಮ್ಮದು ಭಾಳ ಸೀರಿಯಸ್ ಆಗಿ ಅಧ್ಯಯನ ಮಾಡ್ಬೇಕು, ಮಾಡಬೇಡ್ರಿ ಅಂತ ಇದ್ರು. ಎಲೆಕ್ಷನ್ ನಿಲ್ಸಕ್ಕೋದ್ರೆ ಇದನ್ನೇ ಪರಪರ ಹರಿದು ಬಿಸಾಕ್ಬಿಟ್ಟಿದ್ರು. ಈ ಥರ ಅನಾರ್ಕಿಸ್ಟ್ ತೇಜಸ್ವಿ. ಆದರೆ ಅವ್ರು ಮಾಡುವ ಕೆಲಸವನ್ನು ಕುವೆಂಪು ಅವರ ತಪಸ್ವಿ ವ್ಯಕ್ತಿತ್ವ ಇಲ್ಲದೇನೆ ಇವ್ರು ಮಾಡಿದ್ದಾರೆ. ಇದು ಇನ್ನೊಂದು ಮಾಡೆಲ್. ಸೊ ಅದನ್ನು ನಾವು ಯಾವುದನ್ನು ಮಾಡುವುದು ಮನಮುಟ್ಟಿ ಅಂದರೂ ನಮ್ಮ ಹಿರಿಯರು ವಚನಕಾರರು ಮಾಡಬೇಕು ಅಂತ ಕಾಣಿಸುತ್ತೆ. ಆದರೆ ನಮ್ಮ ಓದಿನ ಕ್ರಮಗಳು ಹಳೆಯದಾಗಿದ್ದರೆ ಹೊಸ ಓದು ಮತ್ತು ಹೊಸ ಗ್ರಹಿಕೆ ಅಂತ ನೀವೇನು ಹೇಳ್ತಾ ಇದ್ದೀರಿ ಅದು ಆಗೋದಿಲ್ಲ. ಸ್ವಲ್ಪ ನಾವು ಕೂಡ ನಮ್ಮ ಓದಿನ ಕ್ರಮಗಳನ್ನು ಬದಲಾಯಿಸ್ಕೋಬೇಕಾಗತ್ತೆ. ತೇಜಸ್ವಿಯ ಜೊತೆಗೆ ಹೋಗ್ಬೇಕಂದ್ರೆ ಒಂದು ತೇಜಸ್ವಿಯನ್ನು ಓದುವುದು, ಇನ್ನೊಂದು ಒಟ್ಟು ಅಧ್ಯಯನ ಮಾಡೋದು. ತೇಜಸ್ವಿ ಜೊತೆಗೆ ಹೋಗ್ಬೇಕಂದ್ರೆ ನಮ್ಮ ಓದಿನ ಕ್ರಮಗಳನ್ನು ಸ್ವಲ್ಪ ಬದಲಾಯಿಸ್ಕೋಬೇಕಾಗತ್ತೆ. ಯಾಕೆಂದರೆ ಪ್ರತಿಯೊಂದು ಸಾಹಿತ್ಯ ಕೃತಿಯು ಕೂಡ ನನ್ನನ್ನು ನೀನು ಬೆಳೆದರೆ ನಾನು ಬೆಳೆವೆ ಅಂತ ನನಗೆ ಸವಾಲಾಗ್ತಾ ಇರುತ್ತೆ. ಪ್ರತಿಯೊಂದು ಸಾಹಿತ್ಯ ಕೃತಿಯು ನಾನೇರುವೆತ್ತರಕ್ಕೆ ನೀನೇರಬಲ್ಲೆ ಅಂತ ಕರೀತಾ ಇರುತ್ತೆ. ಅದನ್ನೇ ಮೈಸೂರು ಕಡೆ ವಿಮರ್ಶಕರು ಪಾಪ ತಪ್ಪಾಗಿ ಕುವೆಂಪು ವಿಮರ್ಶಕರಿಗೆ ಚಾಲೆಂಜ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದು ಒಂದು ಓದು ಅಷ್ಟೇ, ಬಹು ಸೀಮಿತವಾದ ಅದು ಆಹ್ವಾನ. ಕವಿ ನನಗೆ ಕೊಡ್ತಾ ಇರುವ ಆಹ್ವಾನ, ಕೃತಿ ನನಗೆ ಕೊಡ್ತಾ ಇರುವ ಆಹ್ವಾನ, ನಾನೇರು ಎತ್ತರಕ್ಕೆ ನೀನೇರಬಲ್ಲೆಯ, ಜೇನುಕಲ್ ಗುಡ್ಡದವರೆಗೂ ಹತ್ತೀಯಾ, ರಫಿ ಜಯಂತಿ ಥರ ಬರ್ತೀಯಾ, ಬಂದರೆ ಸೆಕ್ಯುಲರ್ ಆಗ್ತೀಯಾ ಅಂತ, ಇಲ್ಲದೆ ಇದ್ರೆ ಇಲ್ಲೇ ಕೊಳಿತಾ ಇರ್ತೀಯ, ವಟಾರದಲ್ಲಿ ಇಲ್ಲಿ ಕೊಳಿತಾ ಇರ್ತೀಯ, ಬರ್ತೀಯ ಅಂತದು ಕೂಗ್ತಾ ಇದೆ. ಅದೇ ತೇಜಸ್ವಿಯವರ ಹೊಸದಿಗಂತಡೆಗೆ ಮತ್ತೆ ಮತ್ತೆ ತೇಜಸ್ವಿಯವ್ರನ್ನ ಕೋಟ್ ಮಾಡ್ತಾ ಇರ್ತೀವಿ. ಅದರ ಹೊಸದಿಗಂತದ ಎಡೆಗೆ ಅನ್ನೋದು ಕೂಡ ಒಂದು ಮೆಟಫರ್, ಒಂದು ರೂಪಕ. ಮತ್ತೆ ಮತ್ತೆ ನಾವು ವಿವರಿಸ್ಕೋಬೇಕಾಗಿದೆ. ದಿಗಂತಗಳು ವಿಸ್ತಾರ ಆಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ. 21ನೇ ಶತಮಾನದಲ್ಲಿ ಹೊಸ ದಿಗಂತಗಳೇ ಬೇರೆ. 50 ವರ್ಷಗಳ ಹಿಂದೆ ತೇಜಸ್ವಿ ಹುಡುಕ್ತಾ ಇದ್ದ ಹೊಸ ದಿಗಂತ ಬೇರೆ, ಆದರೆ ಇವತ್ತಿನ ಹೊಸ ದಿಗಂತ ಬೇರೆ. ಮುಂದಕ್ಕೆ ಹೋಗ್ಬೇಕಲ್ಲ ನಾವು. ಅದಕ್ಕೆ ನನ್ನ ಮೊದಲನೆಯ ಮಾತು, ಸ್ವಲ್ಪ ಹಳೆಯ ಓದಿನ ಕ್ರಮಗಳಿಂದ ಬಿಡಿಸಿಕೊಂಡು, ಇನ್ನೂ ಕ್ಲಿಯರಾಗಿ ಹೇಳಬೇಕಂದ್ರೆ ಕರ್ನಾಟಕದ ವಿಶ್ವವಿದ್ಯಾಲಯಗಳ ಸಂಶೋಧನಾ ಮಾದರಿಗಳಿಂದ ಬಿಡಿಸಿಕೊಂಡು, ಇದು ಕಾಂಟ್ರವರ್ಷಿಯಲ್ ಅಂತ ನೀವು ತಿಳ್ಕೊಬೇಕಾದಿಲ್ಲ, ಇದು ಟ್ರೂತ್ ಆಗಿ ನಾನು ಅದರ ಭಾಗವಾಗಿ ಹೇಳ್ತಾ ಇದ್ದೀನಿ. ಇದರ ಮೆಥಡಾಲಜಿಗಳ ಇಕ್ಕಟ್ಟಿನಿಂದ ಬಿಡಿಸ್ಕೊಂಡು ಯಾಕಿದ್ದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಿಸರ್ಚ್ ಬರವಣಿಗೆಯನ್ನು ಕೂಡ ನಾವು ಇಷ್ಟೊಂದು ಅಕಾಡೆಮಿಕ್ ಅಲ್ದೇನೆ ತೇಜಸ್ವಿ ಅವ್ರ ಥರ ಬರೀಬೋದಾ, ಲಂಕೇಶ್ ಥರ ಬರೀಬೋದಾ ಅನ್ನೋ ಒಂದು ಎಕ್ಸ್ಪೆರಿಮೆಂಟನ್ನು ನಾವು ಮಾಡಬೇಕು. ಅದನ್ನು ವಿಶ್ವವಿದ್ಯಾಲಯ ಒಪ್ಪಬೇಕು. 556 ಫುಟ್ ನೋಟ್ ಇಲ್ಲಿದ್ರೆ ರಿಸರ್ಚ್ ಥೀಸಿಸ್ ನಾನು ಅಕ್ಸೆಪ್ಟ್ ಮಾಡಲ್ಲ ಅಂತ ನೀವು ಹೇಳ್ಬಿಟ್ರೆ, ಇವನು ದಾರಿಲಿ ಹೋಗ್ತಾ ಇರೋ ಮಗ್ಗಿ ಪುಸ್ತಕ ಎಲ್ಲ ಕೋಟ್ ಮಾಡಿ 258 ಫುಟ್ ನೋಟು ಬರ್ದಿತ್ತು. Total waste. ಬರೆಯೋಣ ಒಂದು ಕಥನ. ಆ್ಯಕ್ಚುಲಿ ನಾನು DR ಅವರು ಕೇಳಿದೆ, ಸರ್ ಆಫ್ರಿಕನ್ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ರಿಸರ್ಚ್ ಮಾಡ್ತಾಯಿದ್ದೀನಿ, ನಾನಾಗಲೇ ಕತೆ ಕಾದಂಬರಿ ಬರೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ನಲ್ಲ, ನಾನು ಭಾರತದ ಒಂದು ಕತೆ ಆಫ್ರಿಕಾದ ಒಂದು ಕತೆ ಬರೆದು ಬಿಡ್ತೀನಿ, ಫ್ಲ್ಯಾಶ್ ಬ್ಯಾಕ್ನಲ್ಲಿ ಬರೀತೀನಿ, ಅಚಿಬೆ ಹಿಂಗೆ ಮಾಡಿದ್ರು, ಅನಂತಮೂರ್ತಿ ಹಿಂಗೆ, ವಂಡರ್ಫುಲ್ ಐಡಿಯಾ ರೀ, ಈ ನನ್ನ ಮಕ್ಕಳು ಒಪ್ಪಲ್ಲ ಅಂತ ಹೇಳಿದ್ರು. ಹಿಂಗೆ ಹೇಳಿ ಈ ನನ್ನ ಮಕ್ಕಳು ಅಂತ ಅವರು. ಇದು DR Tejasvi ಇವ್ರದ್ದೆಲ್ಲ ಈ ಭಾಷೆ ಭಾಳ ಮಕ್ಕಳು, ಈ ಮಕ್ಕಳು ಆ ಮಕ್ಕಳು ಅನ್ನೋದು ಭಾಳ ಈಸಿ ಅವ್ರಿಗೆ. ಸೊ ಈ ಸಂದರ್ಭದಲ್ಲಿ ನಾನು ಒಂದು ಸ್ವಲ್ಪ ಸಂಶೋಧನೆಯನ್ನು ಮುಂದಕ್ಕೆ ತಗೊಂಡೋಗೋದಕ್ಕೆ ಆಧುನಿಕೋತ್ತರದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವುಗಳನ್ನು ಮುಂದೆ ನಾವು ಅಧ್ಯಯನ ಕೇಂದ್ರದಲ್ಲಿ ಹೇಗೆ ಓದ್ತೀವಿ, ಈ ಟೆಕ್ಸ್ಟ್ಗಳನ್ನು ಓದಿ ಮುಂದಕ್ಕೆ ಹೋಗ್ತೀವಿ ಅಂತ ಡೆರಿಡಾ ಅವರ ಪ್ರಖ್ಯಾತವಾದ ಮಾತು ಇಲ್ಲಿರುವ ಅನೇಕರ ಕಿವಿಗೆ ಬಿದ್ದಿರ್ತದೆ. ಓದು ಅಂದರೆ ಅರ್ಥದ ನಿರಂತರ ಮುಂದೂಡಿಕೆ. ನಾನು ಸಿಂಪಲ್ ಮಾಡಿದ್ದೀನಿ, ಡೆರಿಡಾ ಭಾಳ ಕಷ್ಟ, ಈ ಮಾತು ಮಾತ್ರ ಭಾಳ ಸಿಂಪಲ್ ಆಗಿದೆ. What is reading is continual deference of meaning. Deference ಅನ್ನೋ ಶಬ್ದ ಬಳಸ್ತಾ ಇದ್ದೇನೆ. ಫ್ರೆಂಚ್ನಲ್ಲಿ ಡೆಫರೆನ್ಸ್ ಅನ್ನೋ ಪದಕ್ಕೆ ಡಿಫರ್ ಅಂತನೂ ಅರ್ಥ ಬರುತ್ತೆ, ಡೆಫರ್ ಅಂತನೂ ಅರ್ಥ ಬರುತ್ತೆ. ಅದು ಪನ್, ಶ್ಲೇಷಾಲಂಕಾರ ಅಂತೀವಲ್ಲ, ಅದು ಅದ್ರ ಮೇಲೆ ಆಟ ಆಡಿದ್ದಾರೆ ಫ್ರೆಂಚ್ನ ಚಿಂತಕ Derrida. Continual deference of meaning, ಅರ್ಥದ ನಿರಂತರ ಭಿನ್ನತೆ, ಅರ್ಥದ ನಿರಂತರ ಮುಂದೂಡಿಕೆ. ಫಸ್ಟ್ ರಿಸರ್ಚ್ನಲ್ಲಿ ಯಾಕೆ ಕ್ರಿಯೇಟಿವ್ ರೈಟರ್ಸ್ ಹೊಸದಾಗಿ ಕಾಣ್ತಾರೆ ಅಂದರೆ ಅವರು ಹೊಸದು ಬರೀತಾರೆ ಅಂತ. ಅವರಪ್ಪ ಬರೆದ ಥರ ಮಗ ಬರೆಯಲ್ವಲ್ಲ, ಇವನು ಹೊಸದು ಬರೀತಾನಲ್ಲ. ಸೊ ನಾನು ರಿಸರ್ಚ್ನಲ್ಲಿ ಕಂಟಿನ್ಯೂಯಲ್ ಡೆಫರೆನ್ಸ್ ಆಫ್ ಮೀನಿಂಗ್ ಅಂತ ಅಂದ್ಕೊಂಡ್ರೆ ಮಾತ್ರ ಸುಮ್ಮನೆ ಸರಳವಾಗೇನೆ, ಇದಕ್ಕೋಸ್ಕರ ಡೆರಿಡಾ ಅರ್ಥ ಆಗಲ್ಲ ಅಂತ ಏನು ನಾವು ಓದಬೇಕು, ಪೂರ ಓದಬೇಕಾದಿಲ್ಲ ಡೆರಿಡಾ. ಒಂದು ಐಡಿಯಾ, ಒಂದು ಫಿಲಾಸಫಿಕಲ್ ಐಡಿಯಾ, ಅರ್ಥದ ನಿರಂತರ ಮುಂದೂಡಿಕೆ ರಿಸರ್ಚ್. ಆಗನೇ ಪಠ್ಯ ಬೆಳೆಯೋದು, ಆಗನೇ ರಿಸರ್ಚ್ ಬೆಳೆಯೋದು. ಇದು ಒಂದಾದರೆ, ಇನ್ನೊಂದು ಈ ಕಾಲದ ರೀಡಿಂಗ್ ಏನಂತ ಹೇಳಿದ್ರೆ ಪೋಸ್ಟ್ ಮಾಡರ್ನಲ್ಲಿ there are no readings, there are only misreadings ಅಂತ. ಅಂದರೆ ಮಿಸ್ರೀಡಿಂಗ್ ಅಂದರೆ ತಪ್ಪಾದ ಓದು ಅಂತಲ್ಲ, ಮಿಸ್ರೀಡ್ ಮಾಡೋದು ಅಂತೀವಲ್ಲ, ಇನ್ನೊಂದು ಓದು, ಇನ್ನೊಂದು ಓದು, ಇನ್ನೊಂದು ಓದು ಅಂತ. ಸೊ ನಾವು ನಮ್ಗೆ ಸಿಕ್ಕಿರುವ ಅರ್ಥವನ್ನು ಪೋಸ್ಟ್ಪೋನ್ ಮಾಡಿದ್ರೆ, ಮುಂದಕ್ಕೆ ಹಾಕಿದ್ರೆ ಇನ್ನೊಂದು ಸಿಕ್ಕತ್ತಾ ಅಂತ. ಜೊತೆಗೆ ನಾವು ಯಾವುದೇ ರೈಟರ್ನ, ನಾನು ಪ್ಯೂರ್ ಲಿಟ್ರರಿ ರಿಸರ್ಚು, ಸಾಹಿತ್ಯ ಕೃತಿಗಳ ಅಧ್ಯಯನವನ್ನು ಮಾತ್ರ ಮಾತಾಡ್ತಾ ಇದ್ದೀನಿ, that is my field. ಆದ್ದರಿಂದ ಯಾವುದೇ ರೈಟರ್ನ ರಿಸರ್ಚ್ ಮಾಡಬೇಕಾದ್ರೆ, ರೈಟರ್ನ ಕೃತಿಗಳ ರಿಸರ್ಚ್ ಮಾಡಬೇಕಾದ್ರೆ, ಈ ಕೃತಿಗಳ ಅಂತರಂಗದಲ್ಲಿ ಕೆಲವು ಫಿಲಾಸಫಿಗಳು ಹರಿತಾ ಇರುತ್ತೆ, ಸ್ವಲ್ಪ ಅಂದಾಜು ಮಾಡ್ಕೋಬೇಕು ನಾವು. ಇಲ್ಲದಿದ್ರೆ ಅದೇ ಮಲೆನಾಡನ್ನ, ಅದೇ ಹಳ್ಳಿಯನ್ನು ಬೆಸಗರಳ್ಳಿ ರಾಮಣ್ಣವ್ರು ಯಾತಕ್ಕೆ ಬರೀತಾ ಇದ್ದಾರೆ, ತೇಜಸ್ವಿಯವ್ರು ಯಾತಕ್ಕೆ ಬರೀತಾ ಇದ್ದಾರೆ, ಶ್ರೀಕೃಷ್ಣ ಆಲನಹಳ್ಳಿಯವ್ರು ಯಾತಕ್ಕೆ ಬರೀತಾ ಇದ್ದಾರೆ ಅಂತ ನಮಗೆ ಅಂದಾಜು ಸಿಕ್ಕಲ್ಲ, ರಿಸರ್ಚ್ನಲ್ಲಿ ಸಿಕ್ಕಲ್ಲ. ಓದುಗರಿಗೆ ಓದುಗರಿಗೆ ಬಿಟ್ಟು, ಅವರು ಓದುಗರು ಅವ್ರು ಯಾವ ರೀತಿನಾದ್ರೂ ಅವ್ರು ಓದ್ಕೊಳ್ಳಿ, ಅವ್ರಿಗೆ ಬಿಟ್ಬಿಡ. ನಾವು ಸಂಶೋಧನೆ ಮಾಡ್ತಾ ಇರುವವರು ತೇಜಸ್ವಿಯವರ ಮೇಕಿಂಗ್ ಏನು, ತೇಜಸ್ವಿನ ರೂಪಿಸಿದ ಚಿಂತನೆಗಳು ಯಾವುವು, ತೇಜಸ್ವಿಯರು ಯಾವುದನ್ನು ಅನುವಾದಿಸ್ಕೊಂಡ್ರು ಫಸ್ಟು. ಅನುವಾದ ಮಾಡೋದು ಕೂಡ, ಅನುವಾದದ ಬಗ್ಗೆಯೂ ಚರ್ಚೆ ಇದೆ ತಾರಕೇಶ್ವರದ್ದು. ಯಾವುದನ್ನು ಯಾಕೆ ಅನುವಾದ ಮಾಡ್ಕೊಂತಾರೆ ಕ್ರಿಯೇಟಿವ್ ರೈಟರ್ಸ್, ದೊಡ್ಡ ದೊಡ್ಡ ರೈಟರ್ಸ್, ಅವ್ರಿಗೆ ಅರ್ಥ ಆಗಲಿ ಅಂತ ಅನುವಾದ ಮಾಡಿಕೊಂಡ್ರು. 70ರ ದಶಕದಲ್ಲಿ ಇದೇ ಶ್ರೀರಾಮ್ ಅವರಿದ್ದಾರೆ, MD ನಂಜುಂಡಸ್ವಾಮಿಯವರು ಮತ್ತು ತೇಜಸ್ವಿಯವರು ಮೂಡಿಗೆರೆ ಜಗಲಿ ಮೇಲೆ ಕೂತ್ಕೊಂಡು ಈ ಪುಸ್ತಕಗಳನ್ನು ಹರಡಿಕೊಂಡು, ಲೋಹಿಯಾ ಪುಸ್ತಕಗಳನ್ನು ಹರಡಿಕೊಂಡು ಅವರು ಕೆಂಪು ಪುಸ್ತಕವನ್ನು ಬರೀತಾರೆ. ಮತ್ತೆ ಮತ್ತೆ ರವಿವರ್ಮ ಕುಮಾರ್ ಅವರು ಪ್ರಿಂಟ್ ಆಗ್ತಾನೆ ಇದ್ದಾರೆ. ಇವರು ಅದನ್ನು ಹೊತ್ಕೊಂಡು ಮಾರಾಟ ಮಾಡಿದ್ದಾರೆ. ಶ್ರೀರಾಮ್ ಅವರು, ಪದ್ಮ ಅವರು ಎಲ್ಲ ಇದ್ದಾರೆ ಇಲ್ಲಿ. ಇಲ್ಲೆಲ್ಲ ಇವರು ತೇಜಸ್ವಿಯವರು ಮಾಡಿದ ಎಲ್ಲ ಕೃತ್ಯಗಳು, ಅರ್ಥಗಳು, ಅನರ್ಥಗಳಿಗೆ ಸಾಕ್ಷಿಯಾಗಿ ಇವರೆಲ್ಲ ಇಲ್ಲೇ ಕೂತಿದ್ದಾರೆ. ಸೊ ಇವರೆಲ್ಲ ಮಾಡಿದ್ರಿಂದ ನಾವಿವತ್ತು ಲೋಹಿಯಾ ಸಂಪುಟಗಳನ್ನು ಮುಂದೆ ತರೋದು ಸಾಧ್ಯವಾಗಿದೆ. ಇದೊಂದು ಕಂಟಿನ್ಯೂಟಿ. ಅದಕ್ಕೆ ಶಿವಾರೆಡ್ಡಿಯವರು ನನಗೆ ಮನಸ್ಸು ತುಂಬಿ ಬಂತು ಅಂತ ಹೇಳಿದ್ರಲ್ಲ, ಅದು ಯಾಕೆ ನನಗೂ ಹಾಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ವ್ಯಕ್ತ ಭಾರತ ಇದೆಯಲ್ಲ, ಅತಿವ್ಯಕ್ತ ಭಾರತ ಇದೆಯಲ್ಲ, ಇವತ್ತು ಸಿಕ್ಕಾಪಟ್ಟೆ ಕಿರುಚ್ಕೊಂತ ಇದೆ. ಅದು ಕಿರುಚು ಭಾರತ. ಅದು ನಮ್ಮದು ಒಂದು ಭಾರತ ಇದೆಯಲ್ಲ, ಒಂದು ಪರ್ಯಾಯ ಭಾರತ ಇದೆ. ಯಾಕೆ ತೇಜಸ್ವಿಯವ್ರ ಬಗ್ಗೆ ಮಾತಾಡೋದಕ್ಕೆ ಸಾವಿರಾರು ಜನ ಕಲಾಕ್ಷೇತ್ರದಲ್ಲಿ ಬಂದು ಕೂತಿದ್ರು? ಲಂಕೇಶ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೊಸ ತಲೆಮಾರು ಯಾಕೆ ಮತ್ತೆ ಮತ್ತೆ ಅದನ್ನು ರಿಪೋಸ್ಟ್ ಮಾಡ್ತಾ ಇರುತ್ತೆ, ಮತ್ತೆ ಮತ್ತೆ ಆಗ್ತಾ ಇರುತ್ತೆ? ಯಾಕೆ ನಡೀತಾ ಇದೆ ಇವೆಲ್ಲ? ಅಂಬೇಡ್ಕರ್ ಅವ್ರನ್ನ ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತಾ ಇದೆ ಅಂದರೆ, ನಮ್ಮದೊಂದು ನಿಜವಾದ ಒಂದು ಸೆಕ್ಯುಲರ್ ಭಾರತ ನಿರ್ಮಾಣ ನಾವು ಮಾಡ್ತಾ ಇದ್ದೇವೆ, ಮಾಡ್ತಾ ಇಲ್ಲ ಅಂತ ಏನಿಲ್ಲ. ಇದನ್ನು ಈ ಮಾಡರ್ನ್ ಮೀಡಿಯಾ ಏನಿದೆ, ಯಾವುದು ಪೇಯ್ಡ್ ಮಾಡರ್ನ್ ಮೀಡಿಯಾ ಅಂತ ಏನು ಕರಿಬೇಡಿ, ಪೇಯ್ಡ್ ಮೀಡಿಯಾ ಏನಿದೆ ಇದು ಪ್ರೊಜೆಕ್ಟ್ ಮಾಡ್ತಾ ಇಲ್ಲ ಅಷ್ಟೇ. ಅದು ಇನ್ನೊಂದು ಡಿಸ್ಕೋರ್ಸ್ ಬಿಲ್ಡಪ್ ಮಾಡ್ತಾ ಇದೆ. ಅದರಿಂದ ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ. ಸೊ ತೇಜಸ್ವಿಯವರ ಅಧ್ಯಯನಕ್ಕೆ ವಾಪಸ್ ಬರೋದಾದರೆ, ತೇಜಸ್ವಿಯವ್ರನ್ನ ಗ್ರಹಿಸುವುದಕ್ಕೆ ಸ್ವಲ್ಪ ಬೇಕು. ತೇಜಸ್ವಿಯವರು ಮಾಡಿದ ಗ್ರಹಿಕೆಯನ್ನು ಮೊದಲು ಲೋಹಿಯಾವಾದಿ ಸಮಾಜವಾದ ಏನು ಅಂತ ಒಂದು ಗ್ರಹಿಕೆ ಅವ್ರಿಗೆ, ಅದನ್ನು ಗ್ರಹಿಸೋದಕ್ಕೆ ಅವ್ರ ಕೆಂಪು ಪುಸ್ತಕ ಓದಿರೋದು ಸಾಕು, ಅಷ್ಟು ಸಾಕು, ಅನುವಾದ ಸಾಕು.
ಇಲ್ಲದೇ ಇದ್ರೆ ತೇಜಸ್ವಿಯವರ ಕೃತಿಗಳಲ್ಲಿ ಗ್ರಾಮ ಭಾರತ ಹಾಗೆ ವ್ಯಕ್ತ. ಯಾಕೆಂದರೆ ಲೋಹಿಯಾರವರು ಕಾನ್ಸ್ಟಿಟ್ಯೂಷನ್ ಬಗೆಗೇ ಚರ್ಚೆ ಮಾಡ್ತಾ ಒಂದು ಪ್ರಶ್ನೆ ಎತ್ತಾರೆ, ರೈತರ ಬಗ್ಗೆ ಯಾವ ವಾಕ್ಯ ಇದೆ ಈ ಸಂವಿಧಾನದಲ್ಲಿ, ಎಲ್ಲಿದೆ ಸರ್? ಇದು ವ್ಯಾಲಿಡ್ ಆದ ಪ್ರಶ್ನೆ, ಇದು ಅಂಬೇಡ್ಕರ್ ಅವರಿಗೆ ಎತ್ತಿದ ಪ್ರಶ್ನೆ ಅಲ್ಲ. ಸಂವಿಧಾನದಲ್ಲಿ ಏನಾಯ್ತು, ಸಂವಿಧಾನಕ್ಕೆ ಏನು ಸೇರಿಸ್ಬೇಕು ನಾವಂತ. ಸೊ ಇದೊಂದು ಪ್ರಶ್ನೆನೇ ತೇಜಸ್ವಿಯವರು ಏಕವ್ಯಕ್ತಿ ರೈತ ಚಳವಳಿಯಲ್ಲಿ ಭಾಗವಹಿಸೋದಕ್ಕೆ, ನಂಜನಸ್ವಾಮಿಯವರ ಜೊತೆ ಸೇರ್ಕೊಳ್ಳೋದಕ್ಕೆ ಮತ್ತು ರೈತ ಚಳವಳಿಯಲ್ಲಿ ಮುಂದೆ ಅವರು ಕೂಡ ಐಡಿಯಲ್ ಆಗೋದಕ್ಕೆ, ಮುಂದೆ ರವಿವರ್ಮ ಕುಮಾರ್ ಅವರು ಅದಕ್ಕೆ ಲೀಗಲ್ ಆದ ಒಂದು ಇದನ್ನು ಒದಗಿಸ್ಕೊಡೋದಕ್ಕೆ ಸಂಪೂರ್ಣವಾಗಿ ಶಿಬಿರಗಳನ್ನು ಮಾಡಿದ್ದಕ್ಕೆ, ಇವಕ್ಕೆಲ್ಲ ನಾಂದಿ ಆಡ್ತಲ್ಲ. ಆ ಸೋಷಲಿಸಮ್ನ ನಾವು ಒಂದು ಮಟ್ಟದಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ. ಇನ್ನೊಂದು ರೂರಲ್ ಸೆಂಟರ್ಡ್, ಗ್ರಾಮ ಕೇಂದ್ರಿತ ನೋಟ ಏನು ಅನ್ನೋದನ್ನು ನಮ್ಮ ಕನ್ನಡ ಸಾಹಿತ್ಯದ ಒಳಗೇನೆ ಕೊಡ್ತಾ ಇದ್ದಾರಲ್ಲ, ಅಲ್ಲಿಂದ ನೋಡಬೇಕು ತೇಜಸ್ವಿ ಮೂಲಕ. ಇನ್ನೊಂದು ತೇಜಸ್ವಿನೇ ಡಿಫೈನ್ ಮಾಡಿದ ಸೆಕ್ಯುಲರಿಸಮ್. ಇಡೀ ತೇಜಸ್ವಿ ಕೃತಿಗಳಲ್ಲಿ ಅವರು ಸೆಕ್ಯುಲರಿಸಮ್ ಹೇಗೆ ಡಿಫೈನ್ ಮಾಡ್ಕೊಂಡಿದ್ದಾರೆ ಅಂದರೆ, ಧರ್ಮದ ಹಂಗಿಲ್ಲದ ಧರ್ಮ ನಿರಪೇಕ್ಷತೆ, ಧರ್ಮದ ಹಂಗೆ ಇಲ್ಲ ಅವರ ಕೃತಿಗಳ ಒಟ್ಟು ಸಂದೇಶದಲ್ಲಿ. ಅವರ ಕೃತಿಗಳ ಪಾತ್ರಗಳು ಅವು ಭಕ್ತರಾಗಿರ್ಬೋದು, ಕೃತಿಗಳ ಪಾತ್ರಗಳು ಧರ್ಮದಲ್ಲಿರ್ಬೋದು, ಕೃತಿಗಳ ಪಾತ್ರಗಳು ಜಾತಿ ಒಳಗಿರ್ಬೋದು, ಇವರ ಒಟ್ಟು ನಿಲುವು ಧರ್ಮದ ಹಂಗಿಲ್ಲದ ಸೆಕ್ಯುಲರಿಸಮ್ ಇದು. ಜೊತೆಗೆ ಸೈನ್ಸ್, ಇದು ನಿಮಗೆಲ್ಲ ಗೊತ್ತಿದೆ. ಅವರ ಕುತೂಹಲಕ್ಕಷ್ಟೇ ಅಲ್ಲ, ಅವರ ವರ್ಲ್ಡ್ ವ್ಯೂನ ಸೃಷ್ಟಿ ಮಾಡೋದಕ್ಕೂ ಕೂಡ ವಿಜ್ಞಾನ ಅವರ ಜೊತೆಗೆ ಬಂದಿದೆ. ಮತ್ತು ನಾವು ಕೇಳಿದ್ದೀವಿ ಚಿದಂಬರ ಬರೋ ಹೊತ್ತಿಗೆ ಅವರು ಕ್ವಾಂಟಮ್ ಫಿಸಿಕ್ಸ್ನ ಆಳವಾಗಿ ಗ್ರಹಿಸದೇ ಇದ್ದರೂ ಕೂಡ ಅದರ ಮುಖ್ಯ ಗ್ರಹಿಕೆಗಳನ್ನು ಗ್ರಹಿಸಿ ಆ ಬಹು ಸತ್ಯಗಳನ್ನು, ಅಟಾಮಿಕ್ ಆಟಮ್ ಅಣುರೂಪದ ಸತ್ಯಗಳನ್ನು ಮಾಡ್ತಾರೆ ಅಂತಾರಲ್ಲ, ಅದನ್ನು ಕೊಡೋದಕ್ಕೆ ಚಿದಂಬರಸದಲ್ಲಿ ಪ್ರಯತ್ನ ಮಾಡ್ತಾರೆ. ನಂತರ ಗ್ಲೋಬಲೈಸೇಷನ್ ಬಂದಾಗ ಡಿಸ್ಕೋರ್ಸಸ್, ಅದಕ್ಕೆ ಪರವಾದ ಡಿಸ್ಕೋರ್ಸನ್ನು ಮೊದಲು ಶುರು ಮಾಡ್ತಾರೆ. ನೀವು ನೋಡಿರ್ಬೇಕು, ಯಾಕ್ರಿ ಗ್ಲೋಬಲೈಸೇಷನ್ ಬರಬಾರ್ದು, ಒಂದು ಕಾರ್ ತಗೊಳಕ್ಕಾಗ್ತಾ ಇರಲಿಲ್ಲ ಮುಂಚೆ, ಸಾಯ್ತಾ ಇದ್ವಲ್ರಿ ನಾವು ಇದು ಕಟ್ಟಿ ಅಂತ. ನಂತರ ಅವ್ರಿಗೆ ತಮ್ಮ ಸಾಹಿತ್ಯ ಕೃತಿಗಳಿಗೆ ಹೋದಾಗ ಗೊತ್ತಾಯಿತು ಗ್ಲೋಬಲೈಸೇಷನ್ ಅನ್ನೋದು ಏನು, marketize, it is nothing but a discourse of capitalism ಅಂತ ಅವ್ರಿಗೆ ಗೊತ್ತಾಯಿತು. ಅದನ್ನು ಸಾಹಿತ್ಯ ಕೃತಿಗಳಲ್ಲಿ ಅವರು ವಾಪಸ್ಸು ಶುರು ಮಾಡಿದ್ರು. ಇಡೀ ಜಗತ್ತೇ ಒಂದು ಜೂಜುಕಟ್ಟೆಯಾಗಿದೆ. ತೇಜಸ್ವಿ ಕೃತಿಗಳನ್ನ ಅಪ್ಡೇಟ್ ಮಾಡಿದ್ರೆ ರಿಸರ್ಚ್ನಲ್ಲಿ ನಮಗೆ ಗೊತ್ತಾಗತ್ತೆ. ಇವತ್ತು ಓದು ಅನ್ನೋದು ಮುಂದುವರಿಕೆ ತಾನೇ ನಾನು ಮೊದಲು ಪ್ರಸ್ತಾಪ ಮಾಡಿರೋದು. ಇವತ್ತು ಮಾಡಿ ಅದನ್ನು. ಯಾತಕ್ಕೆ ಇಸ್ರೇಲ್ ಯುದ್ಧ ಮಾಡ್ತಾ ಇದೆ, ಯಾತಕ್ಕೆ ರಷ್ಯಾ ಯುದ್ಧ ಮಾಡ್ತಾ ಇದೆ, ಯಾತಕ್ಕೆ ಉಕ್ರೇನನ್ನು ಬಡೀತಾ ಇದೆ, ಯಾಕೆ ಚೀನಾದವ್ರು ಈ ಥರ ಮಾಡ್ತಾ ಇದ್ದಾರೆ, 500 ಕಿಲೋಮೀಟ್ರಿಂದ ಬರ್ತಾರೆ, ಮುಂದೆ ಬರ್ತಾರೆ, ಯಾಕೆ ಬರ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಯಾರು ನಿಯಂತ್ರಿಸ್ತಾ ಇದ್ದಾರೆ, ಎಲ್ಲಿಂದ ನಿಯಂತ್ರಣ ಆಗ್ತಾ ಇದೆ, ಇದೊಂದು ಜುಗಾರಿ ಕ್ರಾಸ್.
ಒಬ್ಬ ರೈಟರು ದಾರ್ಶನಿಕ ಆಗಿದ್ದರೆ, ದಾರ್ಶನಿಕ ಅಂದರೆ ಕೇವಲ ಪರಮಹಂಸರ ಥರ ದಾರ್ಶನಿಕ. Writer is a visionary. ರೈಟರೇ ದಾರ್ಶನಿಕ. ಒಬ್ಬ ಲೇಖಕಿ ಅವಳು ದಾರ್ಶನಿಕ ವ್ಯಕ್ತಿಯಾಗಿದ್ದಾಳೆ. ಅವಳು ನೋಡ್ತಾ ಇದ್ದಾಳೆ ಹಿಂದೆ ಮುಂದೆ ಮತ್ತು ಹಿಂದಣ ಕಾಲ, ಹಿಂದಿನ ಕಾಲ ಮತ್ತು ಮುಂದಣ ಕಾಲ ಮೂರನ್ನು ನೋಡ್ತಾ ಇದ್ದಾರೆ. Time past and time present both lie in time future ಅಂತ ಟಿ.ಎಸ್. ಎಲಿಯಟ್ ಅವರು ಏನು ಹೇಳಿದ್ರು, ಅದೇ ರೈಟರ್ ಮಾಡ್ತಾ ಇರೋ ಕೆಲಸ. ಟೈಮ್ ಪಾಸ್ಟ್, ಭೂತಕಾಲವು ಮತ್ತು ವರ್ತಮಾನ ಕಾಲವು ಮುಂದಿನ ಕಾಲದಲ್ಲಿ ಮುಂದುವರಿಯುವುದು ಅನ್ನುವುದನ್ನೇ ಒಬ್ಬ ರೈಟರು ನೋಡಬೇಕಾಗಿರೋದು. ಅದನ್ನೇ ನಾವು ರೈಟರ್ ಮೂಲಕ ನೋಡಬೇಕಾಗಿರೋದು. ಇಡೀ ಮಾರ್ಕೆಟ್ ಇಡೀ ಕಲ್ಚರ್ನ ಕಂಟ್ರೋಲ್ ಮಾಡ್ತಾ ಇದೆ ತಾನೆ, ಇಡೀ ಕಲ್ಚರ್ನ. ನೀವು ಬಹಳ ಗ್ರೇಟೆಸ್ಟ್ ಡೆಮಾಕ್ರಸಿ ನಮ್ಮದು, ಮತ ಹಾಕ್ಬಿಟ್ಟಿದೀವಿ ಅಂತೇಳಿ ಅದನ್ನು ಕಂಟ್ರೋಲ್ ಮಾಡ್ತಾ ಇರೋರು ಯಾರು? ಕಂಟ್ರೋಲ್ ಮಾಡ್ತಾ ಇರೋ ಶಕ್ತಿಗಳು ಯಾವುವು? ಒನ್ಸ್ ಅಗೇನ್ ಗ್ಲೋಬಲ್ ಶಕ್ತಿ. ಅಮೆರಿಕದ ಚುನಾವಣೆಯನ್ನು ರಷ್ಯಾದಲ್ಲಿ ನಿರ್ಧರಿಸಲಾಗ್ತದೆ. ರಷ್ಯಾದ ಡಿಜಿಟಲ್ ಏಜೆನ್ಸಿಗಳು ಕಂಟ್ರೋಲ್ ಮಾಡ್ತವೆ, ಚೈನಾದ ಡಿಜಿಟಲ್ ಏಜೆನ್ಸಿಗಳು ಕಂಟ್ರೋಲ್ ಮಾಡ್ತವೆ. ನೀವು ಸಡನ್ನಾಗಿ ಇವ್ರ ಪರವಾಗಿ ಇಷ್ಟೊಂದು ಅಲೆ ಎದ್ದಿದೆ ಅಂತ ಹೇಳಿದ್ರೆ ಚೈನಾದಿಂದ ಬಂದ ಒಂದು ಸಮೀಕ್ಷಾ ವರದಿ ಅದನ್ನು ಹೇಳ್ತಿದ್ದೆ. ಈ ಜುಗಾರಿ ಕ್ಲಾಸನ್ನು ನಾವು ಅರ್ಥ ಮಾಡ್ಕೊಂಡು ನಾವೇ ಇದ್ರಾಗಲಿ ನಾವು ಅರ್ಥೈಸ್ಬೇಕು, ಅರ್ಥ ಮಾಡಿ ಜನರಿಗೆ ಹೇಳ್ತಾ ಹೋಗ್ಬೇಕು, ನಮ್ಮದು ಒಂದು ಧ್ವನಿಯನ್ನು ನಾವು ಹೇಳ್ತಾ ಹೋಗ್ಬೇಕಂತ. ಆಗ ನಮ್ಮ ಓದು ಅಪ್ಡೇಟ್ ಆಗುತ್ತೆ ಅಂತ. ಇನ್ನೊಂದು ಕಡೆಗೆ ಹೋಗೋದಾದರೆ, ತೇಜಸ್ವಿಯವ್ರನ್ನ ಅಧ್ಯಯನ ಮಾಡಬೇಕಾದ್ರೆ ಇಡೀ ತೇಜಸ್ವಿಯವರ ಕೃತಿಗಳಲ್ಲಿ ಸುಮಾರು 50 ವರ್ಷಗಳಲ್ಲಿ ಅವರ ನಿರೂಪಕರು ಏನು ಚೇಂಜ್ ಆಗ್ತಾರೆ ಅಂತ ನೋಡಿ. ನಾನು ನನ್ನ ಸ್ಟೂಡೆಂಟ್ಸ್ಗೆ ಮತ್ತೆ ಮತ್ತೆ ಮಾಡಿದಾಗಲೂ ಮತ್ತೆ ರಿಫ್ರೆಷಲ್ ಕೋರ್ಸಲ್ಲಿ ಸಿಗ್ತಾರೆ. ಕರ್ವಾಲೋದೊಳಗೆ ಒಬ್ಬ ಬರ್ತಾನಲ್ಲ, ಯಾರ್ರೀ ಅವನು ಅಂತ ಹೇಳಿದ್ರೆ ಅವನ ತೇಜಸ್ವಿ ಅಂತಾರೆ. ಯಾಕೆ ಅಂದರೆ ನಮ್ಮ ತಂದೆಯವರಿಗೆ ಜೇನುತುಪ್ಪ ಬೇಕಾಗಿತ್ತು, ಅದಕ್ಕೆ ತಗೊಂಡೋಗಿದ್ದೀನಿ ಅಂತ. ಅವ್ನು ಮೈಸೂರಲ್ಲಿರೋರು ಒಬ್ಬರು ತಂದೆನೇ ಇರೋದು, ಬೇರೆಯವ್ರ ತಂದೆ ಇರೋದಿಲ್ವಾ, ನಿರೂಪಕ ಅಂತ ಇರೋದಿಲ್ವಾ? ತೇಜಸ್ವಿಯವರ ನಿರೂಪಕ ಚೇಂಜ್ ಆಗ್ತಾ ಇತ್ತು. ಅದನ್ನು ನಾವು ಯಾವಾಗಲೂ ಓದಿನಲ್ಲಿ ಜ್ಞಾಪಕ ಇಟ್ಕೋಬೇಕು. ಅದೇ ವ್ಯಗ್ರ ನಿರೂಪಕ ಇದ್ದಾನೆ, ಅದೇ ಸಿಟ್ಟಿನ ನಿರೂಪಕ ಇದ್ದಾನೆ, ಆದರೆ ಅವನ ಫಿಲಾಸಫಿಗಳು ಚೇಂಜ್ ಆಗ್ತಾ ಇವೆ. ಅಪ್ಚೂರಿನ್ ಪೋಸ್ಟ್ ಆಫೀಸ್ ಕತೆ ಹೇಳ್ತಾ ಇರೋನೇ ಕರ್ವಾಲೋ ಕತೆ ಹೇಳ್ತಾ ಇಲ್ಲ, ಅವನೇನೋ ಆಗಿದ್ದಾನೆ ಅಷ್ಟೊತ್ತಿಗಾಗಲಿ. ಅವನೇ ಮಾಯಾಮೃಗ ಹೇಳ್ತಾ ಇಲ್ಲ ಕತೆ, ಅವನೇನೋ ಆಗಿದ್ದಾನೆ. ಅವನೇ ಚಿದಂಬರಾಸಿ ಹೇಳ್ತಾ ಇಲ್ಲ, ಅವನೇನೋ ಆಗಿದ್ದಾನೆ. ಅವನೇ ಕಿರುಗೂರಿನ ಗಯಾಳಿಗಳು ಹೇಳ್ತಾ ಇಲ್ಲ, ಅಷ್ಟೊತ್ತಿಗಾಗಲೇ ಫೆಮಿನಿಸಮ್ ಬಂದು ತೇಜಸ್ವಿ ನಿನಗೆ ಅರ್ಥ ಆಗ್ತಾ ಇಲ್ಲ ಇದು, ಸ್ವಲ್ಪ ಈ ಕಡೆಯಿಂದ ನೋಡು ಅಂತ ತೇಜಸ್ವಿಗೂ ಫೆಮಿನಿಸಮ್ ಹೇಳಿದೆ. ಆದ್ದರಿಂದ ಕಿರುಗೂರಿನ ಗಯಾಳಿಗಳು ಈ ರೀತಿ ಬರ್ತಾ ಇದೆ. ಸೆಕ್ಯುಲರಿಸಮ್ ಇಷ್ಟೇ ಸಾಲದು, ಇಲ್ಲಿಂದ ನೋಡೋದು ಚಿದಂಬರಸ್ಯ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಂದ ತೇಜಸ್ವಿ ಅವರು ನೋಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಚೇಂಜ್ ಆಗ್ತಾ ಹೋಗ್ತಾರೆ.
ಸಿಟ್ಟಿನ ಮಾಡರ್ನ್ ಆದ ವ್ಯಗ್ರ ನಿರೂಪಕ, ಸೆಕ್ಯುಲರ್ ನಿರೂಪಕ ಕಾಯಂ ಆಗಿದ್ದಾನೆ ತೇಜಸ್ವಿಯವರೊಳಗೆ. ಸೋಷಲಿಸ್ಟ್ ನಿರೂಪಕ ಕಾಯಂ ಆಗಿದ್ದಾನೆ. ನಾನು ಇದನ್ನು ಮತ್ತೆ ಸೋಷಲಿಸ್ಟ್ ನಿರೂಪಕ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ತೇಜಸ್ವಿಯ ಒಳಗೆ ಒಬ್ಬ ಸೋಷಲಿಸ್ಟು ಕತೆ ಹೇಳದೇ ಇದ್ದರೆ, ಬರೀ ಉದಾರವಾದಿ ಕತೆ ಹೇಳಿದರೆ ಬೇರೆ ಥರ ಇರೋದು. ಸೋಷಲಿಸ್ಟ್ ಒಬ್ಬ ಕತೆ ಹೇಳಿದ್ರಿಂದಾನೇ ಅವನಿಗೆ ಜಾತಿ ಅಂದರೆ ಏನು, ಜಾತಿ ಮೂಲ ವರ್ತನೆ ಅಂದ್ರೇನು, ಜಾತಿ ಮೂಲದ ಕೀಳರಿಮೆ ಮಂದಣ್ಣನ ಯಾವ ರೀತಿ ಇಟ್ಟಿದೆ, ಜಾತಿ ಮಂದಣ್ಣನ ಯಾವ ರೀತಿ ತುಳಿದಿದೆ, ಜಾತಿ ಸಮಾಜಕ್ಕೆ ಪ್ರತಿಭೆ ಎರಡು ಕಡೆ ಹೇಳಿದ್ದಾರೆ ನೋಡಿ, ಸುರಾಚಾರಿ ಮತ್ತು ಮಂದಣ್ಣ ಇಬ್ಬರೂ ಕೂಡ ಜಾತಿ ಭಾರತ ಇದೆಯಲ್ಲ, ಇದು ಪ್ರತಿಭೆಯನ್ನು ಕಾಣಲಾಗದ ಭಾರತ, ಇದು ಪ್ರತಿಭೆಯನ್ನು ನಾಶ ಮಾಡುವ ಭಾರತ, ಗೌರಿಯ ಏನೋ ಸೌಂದರ್ಯವನ್ನು ಅರ್ಥ ಮಾಡಿಕೊಳ್ಳದ ಭಾರತ. ಇಂಥ ಭಾರತವನ್ನು ನಿಮಗೆಲ್ಲ ಗೊತ್ತಿದೆ, ತೇಜಸ್ವಿ ಅವ್ಯಕ್ತ ಭಾರತ ಅಂತ ಕರೆದ್ರು. ಇವತ್ತು ಅತಿವ್ಯಕ್ತ ಭಾರತದ ಎದುರುಗಡೆ, ಅತಿ ವಾಚಾಳಿ ಭಾರತದ ಎದುರುಗಡೆ ಆ ಅವ್ಯಕ್ತ ಭಾರತ ಒಂದೇ ಅಲ್ಲ, ಜಾತ್ಯತೀತರು ಮಾಡುವ ವ್ಯಕ್ತ ಭಾರತವೂ ಬೇಕಾಗಿದೆ, ನಾವು ಮಾತಾಡುವ ಭಾರತವೂ ಬೇಕಾಗಿದೆ. ಸೊ ನಾವು ಏಕಾಂಗಿ ಅಂತ ಅಧೀರರಾಗಿ ಇರಬೇಕಾದಿಲ್ಲ. ಅದಕ್ಕೆ ತೇಜಸ್ವಿಯವರದೇ ನಮಗೆ ಮಾಡೆಲ್ ಇದೆ, ಅವರು ಮಾತಾಡಿದ ಕ್ರಮ ನಮ್ಮ ಎದುರುಗಡೆ ಇದೆ. ಇನ್ನೊಂದು ತೇಜಸ್ವಿಯವ್ರನ್ನ ಅಧ್ಯಯನ ಮಾಡೋರು ಇನ್ನೊಂದನ್ನ ನೋಡಿ, ದೊಡ್ಡ ದೊಡ್ಡ ರೈಟರ್ಸ್ ಬಗ್ಗೆ ಈ ಮಾತಿದೆ, ಮಾರ್ಕ್ವಿಸ್ ಬಗ್ಗೆ ಈ ಮಾತಿದೆ, ಲಾರೆನ್ಸ್ ಬಗ್ಗೆ ಈ ಮಾತಿದೆ. ಒಬ್ಬ writer writes only one work and goes and rewriting ಅಂತ. ಸುಮ್ಮನೆ ನಾನು ಯಾಕೆ ರಿಸರ್ಚರ್ಸ್ಗೆ ಉದ್ದೇಶ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇನ್ನೊಂದು ಹೊಸ ರೀತಿ ಒಂದು ಉತ್ಸಾಹ ಬರುತ್ತೆ ಅಂತ. ತೇಜಸ್ವಿದೆಲ್ಲ ಓದ್ಕೊಂಡು ನಾನೊಂದು ಕತೆ ಬರೀತಾ ಇದ್ದೀನಿ ತೇಜಸ್ವಿನ ಇಟ್ಕೊಂಡು ಅಂತ ಆದರೆ ಒಂದು ಹೊಸ ಝೀಲ್ ಬರುತ್ತೆ ಬರವಣಿಗೆ ಒಳಗೆ. ಆಗ ಜೀತ ಪದ್ಧತಿ ಹೊರಟು. ಜೀತ ಪದ್ಧತಿ ಎರಡು ಥರದ್ದಿದೆ. ಒಂದು ಆ ಟೈಟ್ಲಿಗೆ ಜೀತ ಪದ್ಧತಿ ಓ ಅಂತ ನಾನೊಬ್ಬನಿಗೆ ಪರಕೀಯತೆ ಅಂತ ಕೊಟ್ಟಿದ್ರೆ ಎಲ್ಲಿ ಪರಕೀಯತೆ ಅಂದಿದ್ರೆ ಹುಡ್ಕೊಂಡು ಹೋಗೋನಿತ್ತು, ಅದು ವಿಸ್ತಾರ ಮಾಡೋದಲ್ಲ. ಇನ್ನೊಂದು ಸಂಶೋಧನೆಯ ಯೂನಿವರ್ಸಿಟಿ ಜೀತ ಪದ್ಧತಿ, ಇದು ಬೇರೆ ಬೇರೆ ಇದೆ. ಅದು ಬಿಟ್ಟು ಕ್ರಿಯೇಟಿವ್ ಆಗೋದಕ್ಕೆ ಇಡೀ ತೇಜಸ್ವಿಯ ಕೃತಿಗಳಲ್ಲಿ ಏನಾರು ಒಂದು ಕಂಟಿನ್ಯೂಟಿ ಇದೆಯಾ ಅಂತ. ನೀನೇ ಈಗಿನ ಹೇಳ್ದೆ ನಿರೂಪಕ ಚೇಂಜ್ ಆಗ್ತಾರೆ ಅಂತ ನೀನೇ ಇದು ಹೇಳ್ತಾ ಇದ್ದೀನಿ ಅಂದರೆ ಅದೇ ಪ್ರಾಬ್ಲಮ್ ಇರೋದು. ಅದನ್ನೇ ನಾವು ಚಾಲೆಂಜ್ ತಗೋಬೇಕಾಗಿರೋದು. ಅಬ್ಚೂರೆ ಕೆಸರೂರಾಯ್ತಾ, ಕೆಸರೂರೇ ಏನು ಅಂತ, ಯಾಕಂದರೆ ಒಟ್ಟು ಗ್ರಾಮ ಭಾರತ ಮತ್ತು ಪುಟ್ಟ ಊರುಗಳ ಭಾರತ ತಾನೇ ತೇಜಸ್ವಿ ಬರೀತಾ ಇರೋದು. ಗ್ರಾಮ ಭಾರತ ಮತ್ತು ಅವಕ್ಕೇನಂತೀವಿ ಸಣ್ಣ ಊರುಗಳ ಭಾರತ, ಆಲ್ಮೋಸ್ಟ್ ಹೋಬಳಿ ಮಟ್ಟದ ತಾಲೂಕು ಮಟ್ಟದ ಭಾರತ, ಅದೆಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ.
ಇವತ್ತಿನ 21st ಸೆಂಚುರಿಯ ಬಹುತೇಕ ರೈಟಿಂಗ್ಗಳಲ್ಲಿ ಅದು ಕಣ್ಮರೆ ಆಗ್ತಾ ಹೋಗ್ತದೆ. ಆ ಭಾಗದಿಂದ ರೈಟರ್ಸ್ ಬಂದರೆ ಮಾತ್ರ ಬರೀತಾರೆ, ಉಳಿದವರು ಬರೆಯಲ್ಲ, ಆ ಥರ ಆಗಿದೆ. ಸೊ ಅಥವಾ ನಿಗೂಢ ಮನುಷ್ಯರು ಟು ಕರ್ವಲ್, ನಾನು ಈ ಪ್ರಶ್ನೆಯನ್ನು ಲಾಸ್ಟ್ ಟೈಮು ಎತ್ತಿದ್ದೀನಿ ಮತ್ತು ಅದನ್ನು ರಿಸರ್ಚರ್ಸ್ಗೆ ರವಾನೆ ಮಾಡ್ತಾ ಇದ್ದೀನಿ. ನಿಗೂಢ ಮನುಷ್ಯರುನಲ್ಲಿ ಬಂದ ಜಗನ್ನಾಥನೇ ಕರ್ವಾಲದಲ್ಲಿ ವಾಪಸ್ ಬಂದಿದ್ದಾನೆ. ನಿಗೂಢ ಮನುಷ್ಯರಲ್ಲಿ ಅವನು ಜಮೀನು ತಗೊಳಕ್ ಬಂದ, ಕರ್ವಾಲದಲ್ಲಿ ಬೇಜಾರಾಗ್ಬಿಟ್ಟು ಮಾರೋದಕ್ಕೆ ಹೋಗ್ತಾ ಇದ್ದಾನೆ. ಇವೆರಡಕ್ಕೂ ಏನಾದರೂ ಒಂದು ಅಂತರ್ ಸಂಬಂಧ ಇದೆಯಾ, ಕಂಟಿನ್ಯೂಟಿ ಇದೆಯಾ? ಅಬ್ಚೂರಿನ ಪೋಸ್ಟ್ ಆಫೀಸ್ನಲ್ಲಿ ಏನು ವೇಸ್ಟ್ ಆಗ್ತಾ ಇದೆ, ಏನು ಗೊಂದಲ ಆಗ್ತಾ ಇದೆ, ಅದು ಮುಂದೇನೂ ಮುಂದುವರಿತಾ ಇದೆಯಾ? ಚಿದಂಬರಸಿಗೆ ಮುಂದುವರಿತಾ, ಸೇಮ್ ಅದೇ ಭಾರತ ಮುಂದುವರಿತಾ ಇದೆಯಾ? ಅದೇ ಅಸಹನೀಯ, ಅದೇ ಸಾಂಪ್ರದಾಯಿಕ, ಅದೇ ಸನಾತನ, ಅದೇ ಮಡಿ ಭಾರತದ ಜೊತೆಗೆ ಗ್ಲೋಬಲ್ ಫೋರ್ಸಸ್ ಸೇರಿಕೊಂಡು, ಅಕರಾಳ ವಿಕರಾಳ ಕೋಮುವಾದಿ ಶಕ್ತಿಗಳು ಸೇರಿಕೊಂಡು ಇನ್ನಷ್ಟು ಭೀಕರವಾದ ಭಾರತ ಸೃಷ್ಟಿಯಾಗ್ತಾ ಇದೆ ಅಂತ ಪ್ರಶ್ನೆಯನ್ನು ಅವತ್ತಿಂದ ಇವತ್ತಿನವರೆಗೂ ಆ ಪ್ರಶ್ನೆಯನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಇದರ ಮೂಲಕ ಇಡೀ ತೇಜಸ್ವಿಯವರ ಕೃತಿಗಳ ಮೂಲಕ ನಾವು ಭಾರತದ 100 ವರ್ಷಗಳ ನಾಗರಿಕತೆಯ ಕಥನವನ್ನು ಬರೀಬಹುದು ಅಂತ. ತೇಜಸ್ವಿ ಬರೆದಿರೋದು ಇದು ನಾನೇ ಹೇಳ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಒಂದು ನಾಗರಿಕತೆಯ ಕಥನ, ಒಂದು ನಾಗರಿಕತೆ ಕಥನ, ಆಧುನಿಕ ಭಾರತದ ಕಥನ ಅಂತ ತಿಳ್ಕೊಳ್ಳಿ, ಆಧುನಿಕ ಕರ್ನಾಟಕದ ಕಥನ ಅಂತಲೇ ತಿಳ್ಕೊಳ್ಳಿ. ಇದು ನಾನು ಚರ್ಚೆ ಮಾಡ್ತಾ ಇರೋದು ಕೇವಲ ತೇಜಸ್ವಿಯವರಿಗೆ ಈ ಮೆಥಡನ್ನು ನಾವು ಅನ್ವಯಿಸಬೇಕಾದಿಲ್ಲ. ಈ ಮೆಥಡನ್ನು, ಈ ಓದಿನ ಕ್ರಮವನ್ನು ಯಾರಿಗೆ ಬೇಕಾದರೂ ಕೂಡ ನಾವು ಅನ್ವಯಿಸ್ಬೋದು. ಮತ್ತು ಮೂರನೇ ಒಂದು ಪಾಯಿಂಟು, ಸಾಹಿತ್ಯ ಅಧ್ಯಯನ ಮಾಡ್ತಾ ಇರೋರಿಗೆ ನಾನು ನನ್ನ ಸಜೆಷನ್ ಯಾವಾಗಲೂ ಏನಂತ ಹೇಳಿದ್ರೆ, ಲಿಟ್ರಿ ಕ್ರಿಟಿಸಮ್ನ ನೀವು ಪಟ್ಟಾಗಿ ಹಿಡಿಬೇಕು ಅಂತ. ಸಾಹಿತ್ಯ ಸಂಶೋಧನೆ ದಿಕ್ಕೆಟ್ಟು ಹೋಗ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಹಿಸ್ಟ್ರಿ, ಒಂದು ಸ್ವಲ್ಪ ಸೋಷಿಯಾಲಜಿ, ಬೇಲ್ಪುರಿ ಮೆಥಡಿಂದ ಪ್ರಾಬ್ಲಮ್ ಆಗಿದೆ. ಒಂಚೂರಿದು, ಒಂದು ಸ್ವಲ್ಪ ಅದು ಅಲ್ಲ, ಲಿಟ್ರಿ ಕ್ರಿಟಿಸಮ್ಮೇ ಇದೆ, ಅದಕ್ಕೆಲ್ಲ ತಗೊಂಬರ್ಬೋದು. ಲಿಟ್ರಿ ಕ್ರಿಟಿಸಮ್ಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, 20ನೇ ಶತಮಾನದ ದೊಡ್ಡ ಮಾರ್ಕ್ಸಿಸ್ಟ್ ಕ್ರಿಟಿಕ್ ತೀರ್ಕೊಂಡ್ರಲ್ಲ, ಟೆರಿ ಈಗಲ್ಟನ್, ದೊಡ್ಡ ಮಾರ್ಕ್ಸಿಸ್ಟ್ ಕ್ರಿಟಿಕ್ಕು, ಅವರು ಲಿಟ್ರಿ ಕ್ರಿಟಿಸಮ್ಮಿನ ಓದಿಗೇನೆ ಎಲ್ಲ ತಗೊಂಡು ಬಂದು ಸೇರಿಸ್ಕೊಂಡ್ರು. ಕೇಟ್ ಮಿಲೆಟ್ ಅವರು ಕೂಡ ಒಳ್ಳೆ ಲಿಟ್ರಿ ಕ್ರಿಟಿಕ್, ಅದಕ್ಕೆ ಬಂದು ಎಲ್ಲ ಸೇರ್ಕೊಳ್ಳುತ್ತೆ. ನಾವು ಅದನ್ನು ಬಿಟ್ಟು ಈ ಕಡೆಯಿಂದ ಹೊಡಿತಾ ಇದ್ದೀವಿ. ಇದು ತಪ್ಪಾಗಿದೆ ನಮ್ಮ ಓದಿನಲ್ಲಿ, ತಪ್ಪಾಗಿದೆ ಅನ್ನೋದಕ್ಕಿಂತ ಸ್ವಲ್ಪ ಹಿನ್ನಡೆಯಾಗಿದೆ. ಆವಾಗ ನಾವು ಟೆಕ್ಸ್ಟ್ಗಳನ್ನು ಸರಿಯಾಗಿ ಓದುವ ಕ್ರಮವನ್ನು ಬಿಡಿ. ಅದಕ್ಕೆ ಎಫ್.ಆರ್. ಲೆವಿಸ್ನ ಹಳೆ ಮಾತನ್ನು ನಿಮಗೆ ಜ್ಞಾಪಿಸ್ತಾ ಇದ್ದೀನಿ. ಸಾಹಿತ್ಯ ವಿಮರ್ಶಕಿ ಅಥವಾ ವಿಮರ್ಶಕ, ಲಿಟ್ರಿ ಕ್ರಿಟಿಕ್, ಸಮಾಜ ವಿಜ್ಞಾನಿಗಿಂತ, ಚರಿತ್ರಕಾರರಿಗಿಂತ, ರಾಜಕೀಯ ವಿಜ್ಞಾನಿಗಿಂತ ಮುಂದಿದ್ದಾನೆ ಅಂತ ಹೇಳ್ತೀನಿ ನಾನು, ಭಿನ್ನವಾಗಿದ್ದಾನೆ ಅಂತ ನಾನು ಹೇಳ್ತೀನಿ, ಅಥವಾ ಭಿನ್ನವಾಗಿದ್ದಾನೆ ಅಂತ ಹೇಳ್ತೀನಿ. ಯಾಕೆಂದರೆ ಒಬ್ಬ ಲಿಟ್ರರಿ ಕ್ರಿಟಿಕ್ಕು ಭಾಷೆಯ ಸೂಕ್ಷ್ಮ ಅಭ್ಯಾಸಿ ಅಂತ. ಇದು ಬೇರೆ ಸೈನ್ಸಸ್ನಲ್ಲಿ ಸ್ವಲ್ಪ ಕಡಿಮೆ ಇದೆ, ಬೇರೆ ಬರವಣಿಗೆ ಮೆಥಡಲ್ಲಿ ಸ್ವಲ್ಪ ಕಡಿಮೆ ಇದೆ, ರೆಟ್ರಿಕ್ ಜಾಸ್ತಿ ಇದೆ, ಭಾಷಣ ರೂಪಿ ಭಾಷೆ ಜಾಸ್ತಿ ಇದೆ. ಲಿಟ್ರಿ ಕ್ರಿಟಿಸಮ್ ಮಾತ್ರ, ಅಂದರೆ ಎಲ್ಲ ಸೂಕ್ಷ್ಮ ಜನರು ಇದನ್ನು ನೋಡ್ಬೋದು, ಆದರೆ ಲಿಟ್ರಿ ಕ್ರಿಟಿಸಮ್ನಲ್ಲಿ ಭಾಷೆಯ ಸುಳ್ಳು ನಿಜವನ್ನು ಪರೀಕ್ಷೆ ಮಾಡುವ ಹತಾರಗಳು ನಿಮ್ಮ ಹತ್ರ ಐತೆ. ಚರಿತ್ರೆ ಬರೆಯೋರಿಗೆ ಅವನು ರಣಾಂಗಣದಲ್ಲಿ ಕಾದಿ ವೀರಮರಣವನ್ನು ಐದಿದನು ಅಂತ ಒಂದು 50 ಜನಕ್ಕೆ ಬರೀತಾರೆ. ಅವನು ನಾಯಿ ಥರ ಹೊಡೆಸ್ಕೊಂಡೋಗಿ ತೀರ್ಕೊಂಡಿದ್ರು ಕೂಡ ವೀರ ಸ್ವರ್ಗವನ್ನು ಐದಿರಂತ ಬಿಡೋದಿಲ್ಲ. ಅದನ್ನ ಪಾಠ ಮಾಡೋರ್ಗೂ ನಗು ಬರೋದಿಲ್ಲ, ಕೇಳೋರ್ಗೂ ನಗು ಬರೋದಿಲ್ಲ, ಓದೋರ್ಗೂ ನಗು ಬರೋದಿಲ್ಲ. ಅದು ಸತ್ಯ ಸುಳ್ಳು ಪ್ರಶ್ನೆನೇ ಮಾಡೋಕೆ ಹೋಗೋದಿಲ್ಲ. ಯಾರಾದರೂ ಸರಿಯಾಗಿ ಹೋಗಿ ರಿಸರ್ಚ್ ಮಾಡಿದ್ರೆ ಪಾಪ ಅವನು ಓಡೋಗ್ಬಿಟ್ಟಿರ್ತಾನೆ ರಣಾಂಗಣದಿಂದ, ಅವನಿಗೆ ಗುಂಡೋಡು ಸಾಯಿಸಿರ್ತಾರೆ, ಏನೇನೋ ಸಮಸ್ಯೆಗಳು. ನಾನು ಯಾತಕ್ಕೆ ಇದನ್ನು ತಮಾಷೆ ಮಾತು ಹೇಳಿದೆ ಅಂತ ಹೇಳಿದ್ರೆ, ಭಾಷೆಯ ಸುಳ್ಳು ನಿಜಗಳನ್ನು ಪ್ರಶ್ನೆ ಮಾಡೋದಕ್ಕೆ ಇರೋದೇ ಇಲ್ಲಿ. ಆಗ ನೀವು ಇದನ್ನು ಅಪ್ಲೈ ಮಾಡಿ ಸಡನ್ನಾಗಿ ಗೊತ್ತಾಗತ್ತೆ ಭೈರಪ್ಪನವ್ರು ಏನು ದೋಖ ಮಾಡ್ತಾ ಇದ್ದಾರೆ, ಚರಿತ್ರೆಯನ್ನು ಹೇಗೆ ವಿಕೃತಿಗೊಳಿಸ್ತಾ ಇದ್ದಾರೆ, ಅದು ಬೇಗ ಗೊತ್ತಾಗತ್ತೆ. ಇಲ್ಲದೇ ಇದ್ದರೆ ನೀವು ಕೂಡ ಸಾಮಾನ್ಯ ಓದುಗರ ಪಾಪ್ಯುಲರ್ ಇದರ ಕೃತಿಗಳನ್ನು ಓದುಗರ ಥರ ನಾವು ತರತಮ್ಮ ಇಲ್ಲದೆ ಪರೀಕ್ಷೆ ಮಾಡದೆ ವಿಶ್ಲೇಷಣೆ ಮಾಡದೆ ಕೃತಿಗಳನ್ನು ಅಭ್ಯಾಸ ಮಾಡ್ತಾ ಇರ್ತೀವಿ. ಸೊ ಈ ಹಿನ್ನೆಲೆಯಲ್ಲಿ ಈ Poornachandra ಪ್ರತಿಷ್ಠಾನ ನನಗೆ ಕೊಟ್ಟಿದ್ದ ಟೈಮು ಮುಗೀತು. ಪ್ರತಿಷ್ಠಾನ ಅನೇಕ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ. ಒಂದು ಎಷ್ಟೇ ಹೇಳಿದ್ರು ನಾನು ಹೇಳಿದ್ರು ಸಿದ್ಧ ಮಾದರಿ ಹೊಡಿಬೇಕು ಅಂತ ನಾನೇ ಹೊಡಿಯೋಕ್ಕಾಗೋದಿಲ್ಲ, ಅದು ನಿಮಗೂ ಆಗಲ್ಲ ಅಂತ ನಾವು ತಿಳಿಬಾರ್ದು. ನೋಡೋಣ, let us not give it up. ಈ ರಿಸರ್ಚ್ನಲ್ಲಿರುವ ಜಡತೆಯನ್ನು ಒಡೆಯುವುದಾಗಲಿ, ಸಮಾಜದಲ್ಲಿರುವ ಜಡತೆಯನ್ನು ಒಡೆಯುವುದಾಗಲಿ, ಅಸ್ಪೃಶ್ಯತೆ ಜಾತೀಯತೆ ವಿರುದ್ಧ ನಾವು ಮಾಡಿರುವ ಹೋರಾಟವನ್ನು ಮುಂದುವರಿಸೋದಾಗಲಿ, ಅಥವಾ ಅನೇಕ ಬಗೆಯ ಲಿಂಗ ತಾರತಮ್ಯ ಎಲ್ಲ ಇದ್ರ ಬಗ್ಗೆ ಇರೋದು, ಇದನ್ನು ಬಿಡೋದೇ ಬೇಡ. Let us not give it up, let us just continue. ಇದೇ ನಮಗೆ ಈ ದೊಡ್ಡ ಲೇಖಕರಿಂದ ಬಂದಿರುವ ಒಂದು ಸಂದೇಶ. ಅದನ್ನು ಮುಂದುವರ್ಸೋಣ. ಮತ್ತು ಒಬ್ಬ ತೇಜಸ್ವಿನ ರಿಸರ್ಚ್ ಮಾಡಿದ್ರೆ ಸಾಕು, ನೀವು ಒಬ್ಬ ಲಂಕೇಶನ ರಿಸರ್ಚ್ ಮಾಡಿದ್ರೆ ಸಾಕು, ಒಬ್ಬ ವೀಣಾ ಶಾಂತೇಶ್ವರ ರಿಸರ್ಚ್ ಮಾಡಿದ್ರೆ ಸಾಕು, ಒಬ್ಬ ದಿಯವನು ರಿಸರ್ಚ್ ಮಾಡಿದ್ರೆ ಸಾಕು, ಅಥವಾ ಇನ್ಯಾರ ನಿಮಗೆ ಬೇಕಾದ ರೈಟರ್ಸ್. ನೀವೊಬ್ಬ ಅರ್ಥಪೂರ್ಣವಾದ ವ್ಯಕ್ತಿಯಾಗಿ ಸರಿಯಾಗಿ ರಿಸರ್ಚ್ ಮಾಡಿದ್ರೆ, ಜೀತ ಪದ್ಧತಿ ಮಾಡಿದ್ರೆ ಇಲ್ಲ, ಆಳವಾದ ರಿಸರ್ಚ್ ಮಾಡಿದ್ರೆ you will know, you will see, research will change you, you will be a change person. ಯಾಕೆಂದರೆ 3 ವರ್ಷದ ಬೌದ್ಧಿಕ ಬಂಡವಾಳ ಅದು. ಅನೇಕರಿಗೆ ಇದು ಅರ್ಥನೇ ಆಗ್ತಾ ಇಲ್ಲ ಸ್ಟೂಡೆಂಟ್ಸ್ಗೆ. ನನಗೂ ಅರ್ಥ ಆಗಿದ್ದು ರಿಸರ್ಚ್ ಮುಗಿದ ಮೇಲೆ, ಅದು ಬೇರೆ ಪ್ರಶ್ನೆ. ಆದರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇತ್ತು, ಅದು ನನ್ನ ಬಿಡುಗಡೆ ಅಂತ ತಿಳ್ಕೊತೀವಿ. ಅದು ಬೌದ್ಧಿಕ ಬಂಡವಾಳ ತಾನೇ ನಾವು ಹೂಡ್ತಾರೆ, ನಮ್ಮ ಟೈಮ್ ಬಂಡವಾಳ ತಾನೆ. ನಾವು ಅದನ್ನು ಯಾಕೆ ಗಮನಿಸೋದೇ ಇಲ್ವಲ್ಲ? ಅದು ಬಂಡವಾಳ ಹೂಡಿದಿರ್ತಾರೆ, ಇದರಿಂದ ಫಲ ಪಡಿಬೇಕಲ್ಲ. ಸ್ವಲ್ಪ ಸೆಲ್ಫಿಶ್ ಆಗಿ ಯೋಚನೆ ಮಾಡೋಣ.
ಸೊ ಅಲ್ಲಿ ನಾವು ತಪ್ತಾ ಇದ್ದೀವಿ ನಮ್ಮ ಸಂಶೋಧನೆಗಳಲ್ಲಿ ಅಂತ ಕಾಣುತ್ತೆ. ಅದಕ್ಕೆ ಬೇರೆ ಥರ ಮಾಡೋಣ ಅಂತ ಅಂದ್ಕೊಳ್ಳುತ್ತೆ ನಾನು. ಫಸ್ಟು ಅವ್ರು ಯಾವ ಏರಿಯಾ ಇದೆಯಾ ಅವರೆಲ್ಲ ಓದ್ಬಿಡ್ಲಿ ಫಸ್ಟು. ನಾನು ಕೊಡಲ್ಲ, ಶಿವಾರೆಡ್ಡಿ ಕೊಡೋದಿಲ್ಲ, ಟಾಪಿಕ್ ಕೊಡಲ್ಲ ನಿಮಗೆ. ನೀವು ಓದ್ಕೊಂಬಂದ್ಬಿಡಿ ಫಸ್ಟು. ಎಲ್ಲ ದೇವನೂರು ಕೃತಿಗಳನ್ನು ಓದ್ಕೊಂಬನ್ನಿ. ದೇವನೂರ್ದು ಎಲ್ಲ ಕೃತಿಗಳು ಬರೆದಿರೋದೇ ಪಾಪ ಮನುಷ್ಯ 600 ಪುಟ. ಎಲ್ಲ ಕೃತಿಗಳು ಅಂದರೆ ನಡಕ್ತೀರ ಗಡಗಡ ಅಲ್ಲಿ. ಹಾಂ, ಎಷ್ಟು ದಿವಸ ಆಗುತ್ತೆ? 600 ಪುಟ ನನಗೆ ಕೊಟ್ಟರೆ 6 ದಿವಸ, ಓಕೆ. ನಿಮಗೆ ಕೊಟ್ಟರೆ 12 ದಿವಸ. ಬೇಡ, 1 ಮಂತ್, 1 ಮಂತಲ್ಲಿ ಓದ್ಕೊಂಬನ್ನಿ. 2 ಮಂತ್ಸ್ ತೇಜಸ್ವಿದು ಇಷ್ಟು ಇದೆಯಲ್ಲ ಇಲ್ಲ ಇದರಲ್ಲಿ ಬರೀ ನಿಮ್ಗೆ ಯಾವುದು ಯಾವ ವಲಯ ಮಾಡಬೇಕು ಓದ್ಕೊಂಬನ್ನಿ ಸಾಕು. ಆಮೇಲೆ ರಿಸರ್ಚ್ ಮಾಡೋಣ. ಫಸ್ಟು ನಾನು ಟಾಪಿಕ್ ಕೊಟ್ಟು ನೀವು ರಿಸರ್ಚ್ ಮಾಡೋಕ್ಕೆ ಹೋಗ್ಬೇಡಿ, ಇನ್ನು ಬಿಟ್ಬಿಡೋಣ, ಇದು ಬಿಟ್ಟೇ ಬಿಡೋಣ. ಆಮೇಲೆ ಯಾರಾದರೂ ರಿಸರ್ಚ್ ಇದು ಚೆನ್ನಾಗಿದೆ, ಏನೋ ವಿಶೇಷವಾಗಿ ಹಾಕ್ಕೊಂಡಿದ್ದಾರೆ ಶಿವರೆಡ್ಡಿ, ಇವನು ಬರೀ ಇದೇ ಮಾಡೋದಲ್ಲ, ಹಾಂ, ಇವನು ಏನೇನೋ ಕನಸುಗಳು, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಒಂದು ಚೂರು ಕಿರುಕುಳ ಕೊಟ್ಟರೆ ಬೇಜಾರು ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಅವರು. ಹಾಂ, ನರೇಂದ್ರ ಅವ್ರು ಇರೋ ತನಕ ನಮಗೇನು ಭಯ ಇಲ್ಲ, ಅದು ಬೇರೆ ಪ್ರಶ್ನೆ. ಯಾಕೆಂದರೆ ಇವ್ರು ಮಾಡಿರುವ ಶ್ರಮ ಎಷ್ಟೆಷ್ಟು ಕೆಲಸ ಇದೆ, ಇವ್ರು ಏನು ಮಾಡಿದ್ರು ನಾನು ಅವ್ರ ಜೊತೆಲಿ ಹೆಂಗೋ ಇರ್ತೀನಿ. ಇವ್ರು ಎಲ್ಲ ನಮ್ಮದು ಕಿಕುಜಿಗಳಿದ್ದಾರೆ ನೋಡಿ, ಕಿಕುಜಿಗಳಂದರೆ ಕಿರುಕುಳ ಜೀವಿಗಳು ಅಂತ. ಈ ಕಿಕುಜೀಸು ಎಲ್ಲ ಕಡೆ ಇರ್ತದೆ. ಇದು ಪೇಟೆಂಟು ನಟರಾಜ್ ಹುಳಿಯಾರ್, ದಯವಿಟ್ಟು ಎಲ್ಲಾದರೂ ಕೋಟ್ ಮಾಡಿ. ಈ ಕಿಕುಜಿಗಳು ಎಲ್ಲೋದ್ರೂ ಮಾಡ್ತಾರೆ. ಅವನು ಒಂದೊಂದೆಲ್ಲ ಹೋರಾಟ ಮಾಡಿರೋದು ಗೆಳೆಯ ಶಿವರೆಡ್ಡಿ. ಇರಲಿ, ಅದನ್ನು ಸಂದರ್ಭ ಬಂದಾಗ ಹೊಗಳೋಣ, ಈಗ ಬೇಡ. ಅವ್ರ ಹತ್ರ ನಿಮಗೆ ಎಲ್ಲಿ ಕೇಳಿದ್ರು ನಾನೇನಾದರೂ ಕುವೆಂಪು ಏನಾದರೂ ಅದು ಸಂಪುಟ ಹುಡ್ಕೋಕ್ಕಾಗಲ್ಲ ಹೇಳಪ್ಪ ಅಂದರೆ ಅವ್ರನ್ನೇ ಕೇಳೋದು. ಹೀಗೆ ಇವ್ರ ಹತ್ರ ಎಲ್ಲ ಇದೆ, ಎರಡು ತೇಜಸ್ವಿ ಮತ್ತು ಕುವೆಂಪು ಎರಡು ಇದೆ. ಅವ್ರು ನೀವು ಎಲ್ಲಿ ದೋಖ ಮಾಡಿದ್ರು ಅವ್ರಿಗೆ ಗೊತ್ತಾಗ್ತದೆ ಓದ್ಕೊಂಬಂದಾಗ. ಸೊ ಆದ್ದರಿಂದ ನಾವೇ ಗಾಂಧಿ ಥರ ಕೆಟಲ್ ಸ್ಪೆಲ್ಲಿಂಗ್ ತಪ್ಪು ಬರೆದ್ರು ಪರವಾಗಿಲ್ಲ, ಈ ಕಡೆ ನೋಡಲ್ಲ ಅಂದ್ರಲ್ಲ ಗಾಂಧಿ. ರಾಗಿ ಕಣದಲ್ಲಿ ಗಾಂಧಿ ಕಥನ ಹುಟ್ಟಿದೆ ಅಲ್ವಾ, ನೋಡೋಣ ನಮ್ಮದೊಂದು ಒರಿಜಿನಲ್ಲು ಯಾಕೆ ಮಾಡಬಾರ್ದು. ಸೊ ಈ ರಾಗಿ ಕಣದಲ್ಲಿ ತೇಜಸ್ವಿ ಬಂದಿದ್ದಾರೆ, ರಾಗಿ ಕಣದಲ್ಲಿ ಹೇಗೆ ಬೆಳೀತಾರೆ ಅಂತ ನೋಡೋದಕ್ಕೆ ನಾನು ಕುತೂಹಲಿಯಾಗಿದ್ದೇನೆ ಮತ್ತು ತಮ್ಮೆಲ್ಲರ ಜೊತೆ ಇದ್ದೀನಿ.